Hi friends, welcome back to my YouTube channel Vinu Halli life Kannada. ನಾನು ನಿಮ್ಮ ಮನೆ ಮಗಳು, ಕೋಟೆನಾಡಿನ ಚಿತ್ರದುರ್ಗದ ಮನೆ ಮಗಳಾದ ಪವಿತ್ರ ಮಾತಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೆ ಯಾರ್ಯಾರೆಲ್ಲ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ. ಇದು ಬಂದು ಬೆಳಗಿನ ಜಾವದ ವಿಡಿಯೋ ಆಗಿರುತ್ತೆ. ನಾನು ಈಗ ತಾನೇ ಎದ್ದಿದ್ದೀನಿ. ಬೆಳಗಿನ ಜಾವ ಒಂದು ನಾಲ್ಕುವರೆಗೆಲ್ಲ ಎದ್ದಿದ್ದೀನಿ. ಕಸ ಹೊಡೆದಿದ್ದಾಯಿತು. ಇದು ನೈಟು ಪೂಜೆ ಮಾಡಿರೋದೇ, ಇನ್ನೂ ಉರಿತಾ ಇದೆ ನೋಡಿ ದೀಪ. ಇನ್ನು ಈಗಿನ ಪೂಜೆ ಏನೂ ಆಗಿಲ್ಲ, ಸ್ನಾನ ಏನೂ ಮಾಡಿಲ್ಲ. ಇನ್ನು ಇನ್ನು ನೆಲ ತೊಳ್ಕೊಂಡ್ಬಿಟ್ಟು ಅದಾದಮೇಲೆ ಮಾಡೋಣ ಅಂತ ಮಕ್ಕಳನ್ನ ಇಬ್ಬರನ್ನು ಮಂಚದ ಮೇಲೆ ಹಾಕಿದ್ದೀನಿ. ಚಿಕ್ಕ ಮನೆ ಆಗಿರೋದ್ರಿಂದ ಇವಾಗ ತಾನೇ ಕಸ ಹೊಡ್ಕೊಳ್ಬೇಕಾಗಿತ್ತಲ್ಲ, ಹಂಗಾಗಿ ಮಂಚದ ಮೇಲೆ ಮಕ್ಕಳನ್ನಿಬ್ಬರನ್ನು ಮಲಗಿಸಿ ಕಸ ಹೊಡೆದು. ಇದು ಮತ್ತೆ ಏನು ಫ್ರಿಜ್ಜಲ್ಲಿ ಇಟ್ಟಿಲ್ಲ. ಇದು ಕೊತ್ತಂಬರಿ ಮತ್ತು ಅವರೆಕಾಯಿ, ಹಸಿಮೆಣ್ಸಿನ್ಕಾಯಿ ಹಿಂಗೆ ತಂದಿದ್ರಲ್ಲ. ಟೊಮಟೆ ಹಣ್ಣು ಇಲ್ಲೇ ನಮ್ಮ ಅವ್ರ ಹತ್ರ ಕೇಳಿದ್ದೀವಿ, ಒಂದು ಐದು ಕೆ ಜಿ. ಇನ್ನೇನು ದುರ್ಗದಿಂದ ತಗೊಂಬರೋದು, ಹತ್ತು ರೂಪಾಯಿ ಕೆ ಜಿ, ಐವತ್ತು ರೂಪಾಯಿ ಕೊಟ್ಟು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಮ್ಮ ಸ್ವಾಮಿಯವ್ರಿಗೆ ಹೇಳಿದ್ದೀವಿ. ಅವರು ಮಾಲೆ ಹಾಕಿದ್ದಾರೆ. ಹಾಗಾಗಿ ಇವತ್ತು ಸಂಜೆ ನಮ್ಮ ಮನೇಲಿ ಸ್ವಾಮಿಯರಿಗೆಲ್ಲ ಊಟಕ್ಕೆ ನಡೆಸ್ಬೇಕಲ್ವ, ಅದಕ್ಕೆ ಅವರೆಕಾಯಿ ತಂದಿದ್ದಾರೆ, ಒಂದು ಮೂರು ಕೆ ಜಿ ಆಗುವಷ್ಟು. ಹಸಿಮೆಣ್ಸಿನ್ಕಾಯಿ ತಂದಿದ್ದಾರೆ. ಮೊನ್ನೆನೇ ನೀರುಳ್ಳಿ ತಗೊಂಡು ಬಂದಿದ್ದರು. ಒಳಗಿಂದ ಕಸ ಹೊಡಿಯೋದ್ಕಿಂತ ಮುಂಚೆನೇ ಹೊರಗಿಂದ ಹೊಡೆದ್ಬಿಟ್ಟು ಈ ಥರ ನೀರೆಲ್ಲ ಹಾಕಿ ಹೋಗಿದ್ದೆ. ಯಾಕಂದರೆ ಸ್ವಾಮಿಯವರು ಸ್ನಾನ ಮಾಡೋಕ್ಕೆ ಇಲ್ಲಿಗೆ ಬರ್ಬೋದಂತ. ಮಂಚನ ಊಟ ಮಾಡಿಕ್ಕಿದ್ದೀನಿ, ಯಾಕೆಂದರೆ ನಾಯಿಗಳು ಬಂದು ಒಂದು ನಾಲ್ಕೈದು ನಾಯಿಗಳು ಮಲ್ಕೊಂಬಿಡ್ತಾವೆ ಅದ್ರ ಮೇಲೆ. ಹಂಗಾಗಿ ನಮ್ಮ ಅಲ್ದೇ ಬೇರೆ ನಾಯಿಗಳೆಲ್ಲ ಬರ್ತಾವಲ್ಲ, ಹಾಗಾಗಿ ನೋಡಿರಿ ನಾನು ಇಷ್ಟು ಕತ್ಲಿದ್ದಂಗೆ ಎದ್ದಿದ್ದೀನಿ. ನಾನು ಏನು ಉಳಿದಿರುತ್ತೋ ಅದೆಲ್ಲ ಈ ಥರ ತೆಂಗಿನ ಮರಕ್ಕೆ ಹಾಕ್ತೀನಿ ಹೂವನ್ನೆಲ್ಲ. ಇವಾಗ ಬಂದು ನೀರಿಗೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಸೇರಿಸಿದ್ದೀನಿ. ಇದು ಬಂದು ಗೋಮೂತ್ರ ಸ್ವಲ್ಪ ಸೇರಿಸ್ಕೊಂಡು ಡೈಲಿ ಇದೇ ಥರನೇ ಇನ್ಮೇಲೆ ನೆಲ ಒರೆಸೋದು. ಸ್ವಾಮಿಯರು ಏನಾದರೂ ಪಾಪನ ಮಾತಾಡ್ಸೋಕ್ಕೆ ಬಂದು ಹೋಗ್ತಾ ಇರ್ತಾರಲ್ಲ, ಸ್ವಾಮಿಯರು ಬಂದು ಮಾತಾಡಿಸ್ಕೊಂಡು ಹೋಗೋದ್ರಿಂದನೇ ನಾನು ಇಷ್ಟೆಲ್ಲ ಹಾಕಿ ಒರೆಸ್ತಾ ಇರೋದು. ನಾನು ಯಾವಾಗ್ಲೂ ಒರೆಸ್ತಾ ಇರ್ತೀನಿ. ಇದು ಅರಿಶಿನ ಉಪ್ಪು ಹಾಕ್ಬಿಟ್ಟು, ಗೋಮೂತ್ರ ಏನು ಜಾಸ್ತಿ ಹಾಕಲ್ಲ. ಈ ಥರ ಮಾಲೆ ಹಾಕಿರೋ ಸಮಯದಲ್ಲಿ ಮಾತ್ರ ಸ್ವಲ್ಪ ಗೋಮೂತ್ರ ಹಾಕ್ಬಿಟ್ಟು ಒರೆಸ್ಕೊಂಡು ಬರ್ತೀನಿ. ಇದಾದಮೇಲೆ ಸ್ನಾನಕ್ಕೆ ಇಟ್ಟಿದ್ದೀನಿ ನೀರಿಗೆ, ಹೀಟ್ರಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟೊತ್ತಿಗೆ ಒಲೆ ಹಚ್ಚೋಕೆ ಆಗಿರಲಿಲ್ಲ, ಹಂಗಾಗಿ ಸೊ ಒಂದು ಪಾತ್ರೆ ನೀರು ತಲೆ ಸ್ನಾನ ಮಾಡಬೇಕಲ್ಲ, ಹಂಗಾಗಿ ಗ್ಯಾಸಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇದು ಸಾಕಂತ ಹೀಟ್ರಿಗೆ ಹಾಕಿದ್ದೀನಿ. ನೆಲ ಒರೆಸೋ ಮಾಫ್ ಬಂದುಬಿಟ್ಟು ಹಾಳಾಗಿದೆ, ಹಂಗಾಗಿ ನಾನು ಈ ಥರ ಬಟ್ಟೆಯಲ್ಲೇ, ಕಾಟನ್ ಬಟ್ಟೆಯಲ್ಲೇ ಒರೆಸ್ತಾ ಇದ್ದೀನಿ. ತರಿಸಿದ್ದೆ, ಅದು ಮಾಫ್ ನನಗೆ ಇಷ್ಟ ಆಗಿಲ್ಲ, ವಾಪಸ್ ಮಾಡಿರಿ ಅಂತ ಹೇಳಿದ್ದೀನಿ. ನಮ್ಮ ಸ್ವಾಮಿಯವರು ಮರ್ತು ಮರ್ತು ಹೋಗ್ತಾ ಇದ್ದಾರೆ, ಹಾಗಾಗಿ ಅದು ಯೂಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇದೇ ಥರ ನೆಲದಲ್ಲೇ ಈ ವಾರದ ತುಂಬ ಇದೇ ಥರನೇ ಒರೆಸ್ಕೊತಾ ಇದ್ದೀನಿ. ಅದು ಬಂದು ತುಂಬ ಹಳೇದು ಬೇರೆ ಆಗಿತ್ತಲ್ಲ, ಹಂಗಾಗಿ. ಇನ್ನೇನು ನೆಲ ಒರೆಸಿದ್ದೆಲ್ಲ ಆಯಿತು, ಈ ಕ್ಲೀನಿಂಗ್ ಎಲ್ಲ ಮುಗೀತು. ಇದು ನೀರುಳ್ಳಿ ತುಂಬ ಇರೋದ್ರಿಂದ ಹಾಕಕ್ಕೆ ಬರ್ತಾಯಿಲ್ಲ, ಫ್ರಿಜ್ ಬಾಕ್ಸಲ್ಲಿ ಹಾಕಿದ್ದೀವಿ. ಇನ್ನು ನೆಕ್ಸ್ಟ್ ರೂಮ್ ಇದೆಯಲ್ಲ, ಹಾಲಲ್ಲಿ ಅಷ್ಟೇ, ಇದೆರಡೇ ರೂಮೇ ಇರೋದು ನಮ್ಮ ಮನೆಯಲ್ಲಿ, ಹಾಗಾಗಿ ಇದೊಂದು ಒರೆಸ್ಕೊಂಡ್ರೆ ಮುಗೀತು. ಇನ್ನೇನು ಅದನ್ನು ನೆಲ ಒರೆಸೋದಾಯಿತು. ನಂದು ಸ್ನಾನ ಮುಗಿದು ಸ್ನಾನ ಮಾಡ್ಕೊಂಡು ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಬಿಟ್ಟು ಅದಾದಮೇಲೆ ಅಡುಗೆಗೆ ಏನು ಮಾಡ್ಕೊಳ್ಬೇಕಂತ ಚಿಂತೆ ಆಗಿತ್ತು. ತುಂಬ ಅಂದರೆ ತುಂಬ ಚಳಿ ಇದೆ.
ಹಂಗಾಗಿ ನೋಡಿರಿ, ಭಾಳ ಅಂದರೆ ಭಾಳ ಶೀತ ಬಿದ್ದಿದೆ ಇವತ್ತು. ಇಬ್ಬನಿ ಅಂತೀವಿ, ಬಿದ್ದಿದೆ. ಹಂಗಾಗಿ ಬೇಗ ಬಂದು ಒಳಗಡೆ ಬಂದು ಬಾಗ್ಲು ಹಾಕ್ಕೊಂಡೆ. ಸ್ವಲ್ಪವೇ ಇದು ಪಾಪ ಹತ್ತಂಗಾಯಿತು. ಅವನನ್ನು ಸ್ವಲ್ಪ ಸಮಾಧಾನ ಮಾಡಿದೆ, ಲೈಟ್ ಆಫ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಮಲಗಿಸ್ದೆ, ಮತ್ತೇನೋ ಮಲಗಿಸಿ ಅದಾದ ಅದಾದಮೇಲೆ ಆರು ಗಂಟೆ ಆಯಿತು ಅವನನ್ನು ಮಲಗಿಸೋ ಅಷ್ಟೊತ್ತಿಗೆ. ಇನ್ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕು ನಾನು. ಅದು ಲುಂಗಿ ಬಟ್ಟೆ ಬಂದು ಒದ್ದೆ ಆಗಿತ್ತಲ್ವ, ಹಂಗಾಗಿ ಸ್ಕ್ರಾಪ್ ಹಾಕ್ಕೊಂಡಿದ್ದೀನಿ ತಲೆಗೆ. ಇವಾಗ ಬಂದು ಪೂಜೆಗೆ ಅರಿಶಿನ ಕುಂಕುಮ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಫಸ್ಟು ಬಾಗಿಲು ಬಳದು ಬಿಡೋಣ ಅಂತ ಹೇಳ್ಬಿಟ್ಟು ಬಾಗಿಲು ಬಳದ್ಬಿಟ್ಟು ಅದಾದಮೇಲೆ ಒಳಗಡೆ ಬಂದು ಹೂ ತೆಗೆದು ಇಟ್ಟರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಫ್ರೆಂಡ್ಸ್. ಹೊರಗಡೆ ಕೂತ್ಕೊಂಡು ಬಾಗಿಲು ಬಳಿಯೋದಾಗಲಿ ಇದೆಲ್ಲ ಮುಗೀತು. ಇವಾಗ ಇನ್ನೇನಿದ್ರು ಒಳಗಿನ ಕೆಲಸ. ನಮ್ಮ ಮನೆ ಮಹಾಲಕ್ಷ್ಮಿ ತೋರಿಸ್ತೀನಿ ನೋಡ್ರಿ. ಇಷ್ಟು ದಿನ ನೋಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ನಾನು ಎದ್ದೇಳೋ ಅಷ್ಟೊತ್ತಿಗೆ ಆವಾಗಲೇ ನಮ್ಮ ಮಾವ ಇಲ್ಲ ನಮ್ಮನು ಯಾರಾದರೂ ಕಟ್ಟಾಕ್ಬಿಡೋರು. ಇದನ್ನು ನೋಡಿದ ದಿನವೇ ನನಗೆ ತುಂಬ ಅದೃಷ್ಟ ಅಂತಲೇ ಹೇಳ್ಬೋದು. ಇನ್ಮೇಲೆ ಆ ಭಾಗ್ಯ ನನಗಿದೆ. ಇನ್ನು ಮುಂದೆನೂ ಹಿಂಗೆ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡ್ತೀರಾ, ನಮ್ಮ ಮನೆಯವ್ರು ಬರೋದೇ ಲೇಟ್ ಆಗುತ್ತಲ್ವ, ಒಂದು ಹತ್ತುವರೆಗೆಲ್ಲ ಬರ್ತಾರೆ. ಇದಾದಮೇಲೆ ನೆನ್ನೆ ಇಟ್ಟಿದ್ದು ಹೂವು ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ತೆಗಿತಾ ಇದ್ದೀನಿ ನಾನು. ಹೂವನ್ನೆಲ್ಲ ತೆಗೆದ್ಬಿಟ್ಟು ಬೇರೆ ಹೂವು ಹಾಕಬೇಕು ಅಂತ ಇದಾಗಿರುತ್ತೆ. ಇನ್ನು ಮುಂದೆ ನಮ್ಮ ಮನೆಯವರು ಶಬರಿಮಲೆಗೆ ಹೋಗೋವರೆಗೂ ಇದೇ ಥರ ಪ್ರೊಸೆಸಿಂಗು ಮಾಡ್ತಾಯಿರ್ತೀನಿ. ಬೆಳಗ್ಗೆ ಸಾಯಂಕಾಲ ಸ್ನಾನ, ಪೂಜೆ, ನೆಲ ಒರೆಸೋದು ಇದೇ ನಡೀತಾ ಇರುತ್ತೆ. ಅದಾದಮೇಲೆ ಅವ್ರು ಹೋದ್ಮೇಲೆ ಬೆಳಗ್ಗೆ ಅಷ್ಟೇ ಪೂಜೆ ಮಾಡ್ಕೊತೀನಿ, ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ತೀನಿ. ಅದಾದಮೇಲೆ ಸಂಜೆ ಸುಮ್ಮನೆ ಮುಖ ಕೈ ಕಾಲು ತೊಳ್ಕೊಂಡು ಹಚ್ಚೋದಿರುತ್ತೆ. ಇದೇ ಥರನೇ ಪ್ರತಿ ವರ್ಷವೂ ನಾನು ನಡೆಸ್ಕೊಂಡು ಬಂದಿರೋದು, ಇದೇ ಥರನೇ ಮಾಡ್ತಾಯಿರೋದು. ಏನು ವೇದು ಪಾಪು ಬಾಣಂತಿ ಇದ್ದ ಇರೋ ಟೈಮಲ್ಲಿ ಮಾತ್ರ ಒಂದೇ ಟೈಮು ಸ್ನಾನ ಮಾಡಿ ಪೂಜೆ ಮಾಡ್ತಿದ್ದಿದ್ದು. ಇನ್ನೊಂದು ಟೈಮ್ ಕೈ ಕಾಲು ಮುಖ ತೊಳ್ಕೊತಿದ್ದೆ. ಬ ಬೇರೆ ಟೈಮಲ್ಲೆಲ್ಲ ಇದೇ ಥರನೇ ಮಾಡ್ಕೊಂಬಂದಿರೋದು. ಇಷ್ಟ ಆಗಿರುತ್ತೆ ಫ್ರೆಂಡ್ಸ್ ನನ್ನ ಬೆಳಗಿನ ಪೂಜೆ. ಇದಾದಮೇಲೆ ತಿಂಡಿ. ಇದಾದಮೇಲೆ ಮಧ್ಯಾಹ್ನದಿಂದ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದೇ ನೀಲಜ್ಜಿ ಅಂತ ಹೇಳಿದ್ನಲ್ಲ, ಆ ಅಜ್ಜಿಗೆ ಅವರೆಕಾಯಿ ಸುಲಿಯೋಕ್ಕಂತ ಹೊರಗಡೆ ಇಟ್ಟಿದ್ದೀನಿ. ಪಾಪ ಸುಲ್ ಕೊಡ್ತಾ ಇದ್ದಾರೆ. ನಾನು ಬಂದು ಒಳಗಡೆ ಕೆಲಸಗಳಿದಾವಲ್ಲ ಅವ್ನು ಮಾಡ್ಕೊತಾ ಇದ್ದೀನಿ. ಮತ್ತೆ ಬಂದು ಇವಾಗೆಲ್ಲ ನೆಲ ಎಲ್ಲ ತೋರಿಸಿದೆ. ಅದಾದ ತಕ್ಷಣ ಪೂಜೆಗೆಲ್ಲ ರೆಡಿ ಮಾಡಿದೆ, ಯಾಕಂದರೆ ಸ್ವಾಮಿಯರೆಲ್ಲ ಬರ್ತಾರಲ್ವ, ಹಂಗಾಗಿ ಈಗ ನೆಲ ತೊಳಿಬೇಕಾದ್ರೇನು ಅಷ್ಟೇ ಬೆಳಗ್ಗೆ ಏನು ಹಾಕ್ಕೊಂಡಿದ್ನೋ ಅದೇ ಗೋಮೂತ್ರ ಮತ್ತು ಉಪ್ಪು ಅರಿಶಿನ ಹಾಕಿ ನೆಲ ಒರೆಸ್ತಾ ಇರೋದು ಈಗಲೂ. ಸಂಜೆ ಬಂದು ನಾನೇನು ಅಡುಗೆ ಎಲ್ಲ ಮಾಡ್ತಾಯಿಲ್ಲ, ಎಲ್ಲ ರೆಡಿ ಮಾಡಿಕೊಟ್ರೆ ಅವರೇ ನಮ್ಮ ಮಾವ ಸ್ವಾಮಿಯರೇ ಎಲ್ಲ ಇರೋದು, ಬೇರೆಯವ್ರು ಯಾರೂ ಇಲ್ಲಲ್ಲ, ಹಂಗಾಗಿ ಅವರೇ ಮಾಡ್ಕೊತಾರೆ. ಒಳಗಡೆ ಜಾಗ ಆಗಲ್ಲ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ ಎಲ್ಲ ಹೊರಗಡೆ ಎತ್ತಿಕ್ಸಿದ್ದೀನಿ. ಇಲ್ಲಿ ಮೂಲೆಯಲ್ಲಿ ಇಟ್ಟಿದ್ದೀನಲ್ಲ ಅದರಲ್ಲಿ ಕುಡಿಯೋಕ್ಕಂತ ನೀರು ಇಟ್ಟಿದ್ದೀವಿ. ಕೊಳಗ ಒಂದು ಆ ಕೊಳಗದಲ್ಲಿ ನೀರಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬಂದು ನನಗೂ ಸ್ನಾನ ಸ್ನಾನಕ್ಕೆ ನೀರೆಲ್ಲ ಕಾಯಿಸಿದ್ನಲ್ಲ ಅದು ರೆಡಿಯಾಗಿತ್ತು. ಹಾಗಾಗಿ ಸೀರೆ ತಗೊಳ್ಳೋಣ ಅಂತ ಇದು ಕೇಸರಿ ಕಲರ್ ಸೀರೆ ಒಂದು ತಗೊಳ್ಳೋಣ ಅಂತ ಇತ್ತು. ಈ ಸೀರೆ ಬಂದುಬಿಟ್ಟು ಇನ್ನೂ ಐದು ತಿಂಗಳು ಪಾಪುಗೆ ಎತ್ಕೊಂಬಂದಾಗ ಅಮ್ಮ ಕೊಡಿಸಿರೋಂಥದ್ದು, ನನಗೆ ತುಂಬ ಇಷ್ಟ ಆಗಿ ಈ ಸೀರೆ ತಗೊಂಡಿದ್ದೆ. ಇದಕ್ಕೆ ಬ್ಲೌಸ್ ಏನೂ ಹೊಲಿಸಿರ್ಲಿಲ್ಲ, ಗೋಲ್ಡ್ ಕಲರ್ ಬ್ಲೌಸ್ನೇ ಹಾಕ್ಕೊತಾ ಇದ್ದೆ ನಾನು. ಬ್ಲೌಸ್ ಏನು ಇದರಲ್ಲಿ ಬಂದಿರೋಂಥದ್ದು ಸ್ಟಿಚ್ ಮಾಡಿಸಿರ್ಲಿಲ್ಲ, ಅದೇ ಗೋಲ್ಡ್ ಕಲರ್ ಬ್ಲೌಸ್ ತೊಗೊಂಡಿದ್ದೀನಿ. ಇವಾಗ ಸಡನ್ಲಿ ಕರೆಂಟ್ ಹೋಗ್ಬಿಡ್ತು, ಹಂಗಾಗಿ ಹೊರಗಡೆ ಬಂದೆ. ಆಮೇಲೆ ನೋಡ್ಕೊಂಡ್ರಾಯ್ತು ಕರೆಂಟ್ ಬಂದಮೇಲೆ ಅಂತ ಹೇಳ್ಬಿಟ್ಟು ನೀಲಾಜಿ ಜೊತೆಗೇ ಇವರಿಬ್ಬರು ಆಟ ಆಡ್ತಿದ್ದಾರೆ. ನಂದಿನೇನು ಸ್ನಾನ ಮುಗೀತು. ಆ ಬ್ಲೌಸು ಭಾಳ ದಿನ ಆಗಿತ್ತು, ನಾನು ನೋಡಿರಲಿಲ್ಲ, ಹಂಗಾಗಿ ಹಾಕ್ತಾ ಇರಲಿಲ್ಲ. ಇದು ಬಂದು ರೆಡಿ ಬ್ಲೌಸು ತಗೊಂಡಿರೋ ಅಂಥದ್ದು ನೋಡಿರಿ, ಚೆನ್ನಾಗಿದೆಯಾ?
ಇಲ್ಲಿ ಬೇರೆ ಸೌಂಡು, ಟಿ ವಿ ಸೌಂಡ್ ಕೇಳ್ತಾ ಇರೋದ್ರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಇವಾಗ ಬಂದು ಸ್ವಾಮಿಯರೆಲ್ಲ ಬಂದಿದ್ದಾರೆ ಹೊರಗಡೆ. ನಾನು ಮತ್ತು ನಮ್ಮ ಮಾವನ ಮಕ್ಕಳಿಬ್ಬರು ನಾನು ಎಲ್ಲ ಹೆಚ್ಕೊತಾ ಇದ್ದೆ. ಅವರು ಬಂದರು, ಹೆಚ್ಚಿಕೊಡ್ತೀವಿ ಅಂತ ಹೇಳ್ಬಿಟ್ಟು, ಸರಿ ಹೆಚ್ಚಿರಿ ಅಂತ ಹೇಳ್ಬಿಟ್ಟು ನಾನು ಒಳಗೆ ಬಂದಿದ್ದೀನಿ. ಅವ್ರಿಗೆ ಕೇಳಿದ್ನೆಲ್ಲ ಕೊಡಬೇಕಲ್ವ ಸ್ವಾಮಿಯರಿಗೆ, ಹಾಗಾಗಿ ಎತ್ಕೊಡೋಣ ಅಂತ ಹೊರಗಡೆ ಬಂದು ಒಳಗಡೆ ಬಂದಿದ್ದೀನಿ. ಸಾರಿ, ಸಂಜೆ ಆಗಿರೋದ್ರಿಂದ ತಲೆ ಬಾಚ್ಕೊಂಡಿಲ್ಲ, ಹಾಗೇನೆ ಸ್ವಲ್ಪ ಇದು ರಿಬ್ಬನ್ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು ಸ್ವಾಮಿಯರೆಲ್ಲ ಬಂದಿದ್ದಾರೆ. ಪಾತ್ರೆ ಎಲ್ಲ ನೀಟಾಗಿ ತೊಳೆದು ಅವ್ರಿಗೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ. ಅವರು ಉಪ್ಪಿಟ್ಟು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಉಳಿದಿರೋಂಥ ರೇಷನ್ ಎಲ್ಲ ತುಂಬಿಡ್ತಾ ಇದ್ದೀನಿ. ಇವರು ಗುರು ಸ್ವಾಮಿಗಳಾಗಿರ್ತಾರೆ ಎಲ್ಲ. ಇವಾಗ ಒಂದು ಹದಿನೆಂಟು ವರ್ಷ ಹದಿನೇಳು ವರ್ಷ ಆಗಿದೆ ಈ ಸ್ವಾಮಿಯವರು. ಮತ್ತು ಈ ಸ್ವಾಮಿಯವ್ರ ತಮ್ಮ ಹಾಕ್ಬಿಟ್ಟು ನಾನು ಬಂದು ಮುಂಚೆನೇ ಅವರೆಕಾಳು ಬೇಯಿಸಿಟ್ಕೊಂಡಿದ್ದೆ. ಹಾಗಾಗಿ ಈ ಸ್ವಾಮಿಯರು ಬಂದು ಮತ್ತೆ ಇನ್ನೊಂದು ಸರಿ ತೊಳೀರಿ ಅಂತ ಹೇಳಿದ್ರೇನೆ ತೊಳೆದು ಹಾಕ್ತಾಯಿದ್ದಾರೆ. ಡೈಲಿ ಇದೇ ಸ್ವಾಮಿಯರಲ್ವ ಅಡುಗೆ ಮಾಡೋದು, ಹಂಗಾಗಿ ನಮ್ಮ ಮಾವ ಸ್ವಾಮಿಯರೇ ಬಂದಿದ್ದಾರೆ, ಎಲ್ಲೂ ಹೋಗಲ್ಲ ಹೊರಗಡೆ.
ಇವ್ರದ್ದು ಇವತ್ತು ಸ್ವಲ್ಪ ಪೂಜೆ ಲೇಟ್ ಆಗಿರೋದ್ರಿಂದ ನಮ್ಮ ಮಾವನ ಮಕ್ಕಳು ಇಬ್ಬರು ಬಂದುಬಿಟ್ಟು ನನಗೆ ಹೆಲ್ಪ್ ಮಾಡಿದರು. ಅವ್ರು ಬಂದಿದ್ದು ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ವೇದು ಪಾಪ ಬೇರೆ ಕೈ ಬಿಡಲ್ಲ ಅಂತ ಅವರಿಬ್ಬರು ಬಂದರು. ರವೆ ಬಂದುಬಿಟ್ಟು ಎಂಟು ಕೆ ಜಿ ತಂದಿದ್ದರು. ಇವತ್ತಿನ ದಿನವೇ ಮತ್ತೆ ಊರಲ್ಲಿ ಇನ್ನೊಬ್ರು ಯಾರೋ ಭಿಕ್ಷೆ ಮಾಡಿಸಿದಾರೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಆರು ಕೆ ಜಿ ರವೆದು ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದಾರೆ. ಇವರೆಲ್ಲ ನಮ್ಮ ಫ್ಯಾಮಿಲಿಯವರೇ ಇವಾಗ ಏನು ಅಡುಗೆ ಮಾಡ್ತಾಯಿದ್ದಾರೆ ಇವರೆಲ್ಲರೂ. ಇನ್ನೂ ಬೇರೆ ಸ್ವಾಮಿಯರು ಎಲ್ಲ ಬಂದಿಲ್ಲ, ಬರ್ತಾರೆ ಎಲ್ಲ, ಎಲ್ಲರಿಗೂ ಫೋನ್ ಮಾಡಿ ಹೇಳಿದ್ದಾರೆ ಗೊತ್ತಿರೋಂಥವ್ರಿಗೆಲ್ಲ. ಇವ್ರ ಹೆಸರು ಬಂದುಬಿಟ್ಟು ಬೋರ್ ಸ್ವಾಮಿ ಅಂತ ಹೇಳ್ಬಿಟ್ಟು, ಪಕ್ಕದಲ್ಲಿ ನಿಂತಿರೋರು ನಮ್ಮ ಇದನ್ನ ಬಸವರಾಜ ಸ್ವಾಮಿ ಅಂತ ಹೇಳ್ಬಿಟ್ಟು, ಅದಾದಮೇಲೆ ರಮೇಶ್ ಸ್ವಾಮಿ ಅಂತ ಹೇಳ್ಬಿಟ್ಟು. ನಮ್ಮ ನನ್ನ ಮಕ್ಕಳಿಬ್ರು ಎಲ್ಲ ಹೆಚ್ಚಿದ್ದೆಲ್ಲ ಆಯ್ತಲ್ಲ, ಎಲ್ಲ ಎತ್ತಿಡ್ತಾ ಇದ್ದಾರೆ. ವಿನು ನೋಡ್ರಿ ಹಾಯ್ ಮಾಡ್ತಾ ಇದ್ದಾಳೆ.
ಇಲ್ಲಿ ಹೊರಗಡೆನೂ ಎರಡು ಕೊಳಗದಲ್ಲಿ ನೀರಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಬಂದು ವೇದು ಪಾಪನ ಎತ್ಕೊಂಡಿದ್ದಾರೆ ನಮ್ಮ ಸ್ವಾಮಿಯವರು. ನಮ್ಮ ವೇದು ಪಾಪುಗೆ ಅವ್ರ ಅಪ್ಪಾಜಿ ನೋಡಿ ಫುಲ್ಲು ಖುಷಿ. ಇಷ್ಟು ಮಾಲೆ ಹಾಕಿದಾಗಿಂದ ಇವಾಗ ಒಂದು ಎರಡು ದಿನ ಹಿಂದೆಯಿಂದ ಮನೆ ಹತ್ರ ಜಾಸ್ತಿ ಬರ್ತಾ ಇರಲಿಲ್ಲ ಅಲ್ಲ, ಹಂಗಾಗಿ ಅವ್ರನ್ನ ಬಿಟ್ಟು ಅವನು ಇರ್ತಾ ಇಲ್ಲ. ಇವಾಗ ಏನು ಚೌಟು ಹಿಡ್ಕೊಂಡಿದ್ದಾರೆ ಬೋರ್ ಸ್ವಾಮಿ, ಇವರೇ ಆಗಿರ್ತಾರೆ ನಮ್ಮ ತೋಟಕ್ಕೆ ದೊಡ್ಡ ದೊಡ್ಡ ಮಗ, ಇವರೇ ಎಲ್ಲರಿಗಿನ್ನ ದೊಡ್ಡವರು. ಇವರಾದ್ಮೇಲೆ ನೆಕ್ಸ್ಟು ಬಂಜಯ್ಯ ಅಂತ ಹೇಳ್ಬಿಟ್ಟು ಮೇಷ್ಟ್ರು ಅಂತ ಹೇಳಿದ್ನಲ್ಲ ಅವರು. ಇನ್ನಿತರೆಲ್ಲ ಚಿಕ್ಕವರು. ಹೋಗ್ತಾ ಹೋಗ್ತಾ ನಿಮಗೆ ನಮ್ಮ ಫ್ಯಾಮಿಲಿ ಪರಿಚಯ ಆಗುತ್ತೆ. ಇವರಿಬ್ಬರು ಬಂದುಬಿಟ್ಟು ಎಲ್ಲ ಹೆಚ್ಚಿಕೊಡ್ತಾ ಇದ್ದಾರೆ. ಇನ್ನೇನು ಎಲ್ಲ ಮುಗ್ದೋಗಿತ್ತು, ಟಮಟೆ ಹಣ್ಣೊಂದು ಹೆಚ್ಚ್ತಾ ಇದ್ದಾರೆ. ಇವರಿಂದ ನನಗೆ ತುಂಬ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಏನು ನೋಡ್ತಾ ಇದ್ದೀರಾ, ಈ ಸ್ವಾಮಿಯರು ಅಷ್ಟೇ ಬಸವರಾಜ ಸ್ವಾಮಿಯರು ಅಂತ ಹೇಳಿದ್ನಲ್ಲ ಅವ್ರು ಇವರು. ಇವರು ಅಷ್ಟೇ ಗುರುಸ್ವಾಮಿಗಳು. ಈ ಕಡೆ ನೋಡ್ರಿ ಸಣ್ಣ ಪಾಪು ನಿಂತಿದ್ದಾನಲ್ಲ, ಬೋರ್ ಸ್ವಾಮಿಯವರು ಮೊಮ್ಮಗ, ಮಗ ಮತ್ತು ಮೊಮ್ಮಗ ಅವರು. ಇವ್ರು ಬಂದು ಪಾಲ್ಸ್ವಾಮಿ ಅಂತ ಹೇಳ್ಬಿಟ್ಟು ಇವರು ನಮ್ಮ ಮಾವನೇ ಬೋರ್ಸ್ವಾಮಿ ಇದ್ದಾರಲ್ಲ ಅವ್ರ ತಮ್ಮ. ಇವಾಗ ಬಂದು ಮೂರು ವರ್ಷದಿಂದ ಬಂದುಬಿಟ್ಟು ಹಿಂಗೆ ವೇದು ಪಾಪು ಚಿಕ್ಕವನಿದ್ದಾಗಲಿದ್ದಾನು ಇವರೇ ಬಂದು ಎಲ್ಲ ಅಡುಗೆ ಮಾಡ್ಕೊತಾರೆ. ನೀನೇನು ಹೆಚ್ಚೋಕ್ಕೆ ಹೋಗ್ಬೇಡ ತರಕಾರಿ ಅಂತ ಹೇಳಿದರು. ಇಲ್ಲ ನಾನು ಹೆಚ್ಕೊತೀನಿ ಅಂತ ಕೂತ್ಕೊಂಡೆ. ಅದಾದಮೇಲೆ ನನ್ನ ಮಕ್ಕಳಿಬ್ಬರು ಅಂಜಲಿ ಮತ್ತು ಸ್ವಾತಿ ಬಂದುಬಿಟ್ಟು ಹೆಲ್ಪ್ ಮಾಡಿದರು ನನಗೆ. ನೋಡ್ರಿ ಎಷ್ಟು ಕ್ಯೂಟಾಗಿದ್ದಾನೆ ಈ ಪಾಪು. ಹೆಸರು ಬಂದುಬಿಟ್ಟು ಋತ್ವಿಕ್ಕು, ನನಗೆ ಮೊಮ್ಮಗ. ಇವಾಗ ಟೋಟಲ್ ಮೂರು ಜನ ಮೊಮ್ಮಕ್ಕಳು, ಮಗನ ಮಕ್ಕಳು. ಇವರೇ ಪಾಲ್ಸ್ವಾಮಿ ಅಂತ ಹೇಳಿದ್ನಲ್ಲ, ಬ್ರೌನ್ ಕಲರ್ ಶರ್ಟ್ ಹಾಕಿದ್ರಲ್ಲ ಅವರು. ಇದು ಆರು ಕೆ ಜಿ ರವೆ ಏನಿದೆ ಈ ಥರ ನೋಡಿ ಬೇಸನ್ ಬೇಸನ್ನಲ್ಲೇ ಹಾಕಿದ್ದೀನಿ. ಇವಾಗ ಬಂದು ಸ್ವಲ್ಪ ಜನ ಸ್ವಾಮಿಯರು ಬಂದಿದ್ದಾರೆ. ಈ ಕಡೆ ಕತ್ಲಾಗಿದೆ, ಅಲ್ಲಿ ಕೂತಿದ್ದಾರೆ. ಮಂಚ ಅಲ್ಲಿ ಆ ಕಡೆ ಇಟ್ಟಿದ್ವಲ್ಲ ಹಂಗೆ. ವೇದು ಪಾಪು ಅಂತೂ ಫುಲ್ ಖುಷಿಯಾಗಿದ್ದಾನೆ ಸ್ವಾಮಿಯವ್ರನ್ನೆಲ್ಲ ನೋಡಿಬಿಟ್ಟು. ಇವನು ಸ್ವಾಮಿ ಅನ್ನಕ್ಕೆ ಹೋಗ್ತಾನೆ. ಏನು ಮಾಡ್ತೀರಾ, ವೇದು ಪಾಪುಗೆ ನಾಲ್ಗೆ ತಿರುಗಲ್ಲ, ಬರಲ್ಲ ಸ್ವಾಮಿ ಅನ್ನೋಕ್ಕೆ.
ವೇದು ಪಾಪುಗೆ ಹೇಳ್ಕೊಡ್ತಾ ಇದ್ದೀನಿ, ನೋಡ್ರಿ ನೀನು ವೇದು ಪಾಪು ನೀನು ಚಿಕ್ಕಪ್ಪ ಆಗಬೇಕು ಅಂತ ಪಾಪುನ ಮಾತಾಡಿಸ್ತಾ ಇದ್ದಾನೆ ವೇದು.
ಇದಾದಮೇಲೆ ನಾನು ಒಳಗಡೆಯಿಂದ ಪೂಜೆ ಮಾಡಿಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ. ಇವಳು ಅಷ್ಟೇ ಮೊಮ್ಮಗಳಾಗಬೇಕು. ನಾನು ನೋಡ್ರಿ ಇವಾಗ ಮಾಡಿರೋ ಅಂಥ ಉಪ್ಪಿಟ್ಟು ಏನಿದೆ ಅದಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಪ್ರಸಾದ ಅಲ್ವಾ ಅದು, ಹಂಗಾಗಿ ಇದಕ್ಕೆ ಪ್ರಸಾದ ಮಾಡಿಬಿಟ್ಟು ಇವಾಗ ಸ್ವಾಮಿಯರೆಲ್ಲರೂ ಬಂದಿದ್ದಾರೆ ಆಲ್ರೆಡಿ. ಇವಾಗ ಅಷ್ಟು ಜನ ಸ್ವಾಮಿಯರಿಗೂ ಪಾದ ಪೂಜೆ ಮಾಡಬೇಕು. ಅಂದ್ಕೊಂಡಿದ್ರು ಇಷ್ಟೊಂದು ಪಾತ್ರೆ ಏನಕ್ಕೆ ಅಂತ ನೋಡ್ತಾ ಇರ್ಬೋದು. ಇವಾಗ ಪಾದ ಪೂಜೆ ಮಾಡೋಕ್ಕೆ ನೀರು ಬೇಕಲ್ವ, ಹಂಗಾಗಿ ಒಂದು ಪಾತ್ರೆ ಫುಲ್ಲು ನೀರು ಹಿಡಿದಿಟ್ಟಿದ್ದೆ ನಾನು. ಇವಾಗ ಬಂದು ಎಲ್ಲ ಸ್ವಾಮಿಯರಿಗೂ ಪಾದ ಪೂಜೆ ಮಾಡಿ, ಸಾರಿ ಪಾದ ಪೂಜೆ ಅಲ್ಲ, ಪಾದ ತೊಳೆದ್ಬಿಟ್ಟು ನಮಸ್ಕಾರ ತಗೊಳ್ತಾ ಇದ್ದೀನಿ. ಹಾಗಾಗಿ ಈ ಕಡೆ ಸ್ವಲ್ಪ ಈ ಕಡೆ ಲಾಸ್ಟಿಗೆ ಬಂದಿದ್ದೀನಿ. ಅವ್ರಿಗೆಲ್ಲ ಕುತ್ಕೊಳಕ್ಕೆ ಜಾಗ ಬೇಕಲ್ವ ಊಟಕ್ಕೆ. ನಾವು ಏನು ಪಾತ್ರೆ ಎಲ್ಲ ತೊಳಿತೀವಿ ಅದಕ್ಕಿಂತ ಒಂದು ಸ್ವಲ್ಪ ಈ ಕಡೆ ಬಂದಿದ್ದೀನಿ. ಅದನ್ನೆಲ್ಲ ನೀಟಾಗಿ ಇವ್ರು ಬರೋದಕ್ಕಿಂತ ಮುಂಚೆನೇ ಇದನ್ನೆಲ್ಲ ತೊಳೆದು ಕಸ ಹೊಡೆದು ನೀಟಾಗಿ ಇದೆ ಇದೆಲ್ಲ. ಹಾಗಾಗಿ ಇಷ್ಟು ಜನ ಸ್ವಾಮಿಯರ ಪಾದಕ್ಕೆ ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಷ್ಟು ಜನ ಸ್ವಾಮಿಯರು ಬಂದಿದ್ದಾರೆ. ಎಲ್ರೂ ತೋರ್ಸೋಕ್ಕಾಗಲ್ಲ, ಹಂಗಾಗಿ ಒಂದು ಐದು ಜನ ಸ್ವಾಮಿಯರಿಗೆ ಪಾದ ಪೂಜೆ ಮಾಡಿಬಿಟ್ಟು ತೋರಿಸ್ದೆ. ಎಲ್ಲಿ ಎಷ್ಟು ಜನ ಸ್ವಾಮಿಯರು ಬಂದಿರ್ತಾರೆ ಅಷ್ಟು ಜನಕ್ಕೂ ಇದೇ ಥರ ಪಾದ ತೊಳೆದ್ಬಿಟ್ಟು ನಮಸ್ಕಾರ ಮಾಡಿ ಒಳಗೆ ಕರ್ಕೊತಾ ಇದ್ದೀನಿ. ಕತ್ಲಿರೋದ್ರಿಂದ ಹಂಗಾಗಿ ಕ್ಲಿಯರಿಟಿ ಬಂದಿಲ್ಲ. ಫೋ ಟಾರ್ಚ್ ಆನ್ ಮಾಡಿಲ್ಲ. ಬಸ್ಸು ಸ್ವಾಮಿಯವ್ರ ಕೈಯಲ್ಲಿ ಕೊಟ್ಟಿದ್ದೆ ವಿಡಿಯೋ ಮಾಡೋಕ್ಕೆ. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಯಾಕಂದರೆ ಈ ಥರ ವಿಡಿಯೋ ಮಾಡೋರಿದ್ದರೆ ನಮಗೂ ಹೆಲ್ಪ್ ಆಗೋದು. ನಮ್ಮ ಮನೇಲಿ ಯಾರೂ ಇಲ್ಲ, ಹಂಗಾಗಿ ಸ್ವಾಮಿ ಬಸವ ಸ್ವಾಮಿ ಇದ್ರಲ್ಲ ಅವ್ರ ಕೈಯಲ್ಲೇ ಕೊಟ್ಟಿದ್ದೆ. ಅವ್ರ ಋತ್ವಿಕ್ ಪುಟ್ಟ ಅಂತೂ ಎಷ್ಟು ಸುಮ್ಮನೆ ಇರ್ತಾನಂದರೆ ಭಾಳ ಚೆನ್ನಾಗಿರ್ತಾನೆ, ಹಠ ಮಾಡಲ್ಲ ಅವ್ರ ಅಪ್ಪಾಜಿ ಹತ್ರ. ಇವಾಗ ಇವ್ರೇನು ಕಾಣ್ತ ಇವ್ರೇನಿದ್ದಾರೆ ಪಾಲ್ಸ್ವಾಮಿ ಮೊಮ್ಮಗ ಇವನು. ಇಂಥ ಟೈಮಲ್ಲೆಲ್ಲ ತುಂಬ ಬೇಜಾರಾಗುತ್ತೆ. ಚಿಂಟುನ ಭಾಳ ಮಿಸ್ ಮಾಡ್ಕೊತೀವಿ ನಾವು. ಅವಳಿಗೆ ಹಿಂಗೆಲ್ಲ ನಾವು ಪೂಜೆ ಮಾಡಿಸಿದ್ವಿ, ಸ್ವಾಮಿಯವ್ರನ್ನ ಬಂದಿದ್ರು ಅಂತ ಹೇಳಿದ್ರೆ ಅಳ್ತಾಳಂತ ಹೇಳಿಲ್ಲ. ಈ ಪಾಲ್ ಸ್ವಾಮಿಯವ್ರಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು, ಇಬ್ರಿಗೂ ಮದುವೆ ಆಗಿದೆ ಅಂತ ಹೇಳಿದ್ನಲ್ಲ, ಅವ್ರ ಮೊಮ್ಮಕ್ಕಳು ಇವರು ಗಂಡು ಮಕ್ಕಳು ಬಂದಿದ್ದಾರೆ. ಪಾಪಿ ಬಂದುಬಿಟ್ಟು ಅವತ್ತು ಬೃಂದ ಅಂತ ಏನು ತೋರಿಸ್ದೆ, ಇವ್ರ ಮೊಮ್ಮಗಳೇನೆ. ಇವಾಗ ಬಂದುಬಿಟ್ಟು ಎಲ್ಲರಿಗೂ ಎಲೆ ಹಾಕ್ತಾ ಇದ್ದಾರೆ. ಇವರು ಅಷ್ಟೇ ಗುರುಸ್ವಾಮಿಗಳು. ನಮ್ಮ ತೋಟದಲ್ಲಿ ಇವರೇ ಸ್ಟಾರ್ಟಿಂಗ್ ಮಾಲೆ ಹಾಕಿರೋದು. ಇವರು ಮತ್ತು ನಮ್ಮ ಮನೆಯವರು ಅವ್ರ ಅಣ್ಣ ಬೋರ್ಸ್ವಾಮಿ ಅಂತಿದ್ದಾರೆ. ಅವ್ರು ಬಂದಿಲ್ಲ, ಅವರು ಹುಣ್ಸೆಗಟ್ಟೆಯಲ್ಲಿದ್ದಾರೆ. ಅವರಲ್ಲೇ ಭಿಕ್ಷೆ ಅವರೇ ಮಾಡ್ಕೊತಾರೆ ಹೊಲದಲ್ಲೇ, ಅವ್ರು ಬಂದಿಲ್ಲ. ಸ್ಟಾರ್ಟಿಂಗ್ ಹಾಕಿರೋದಂದರೆ ಇವರಿಬ್ಬರೇ ಅಂತ. ಅದಾದಮೇಲೆ ಬೋರ್ಸ್ವಾಮಿ ಇವಾಗಿನ ಅಡುಗೆ ಮಾಡ್ತಿದ್ರು ಅವರು. ಎಲ್ರಿಗೂ ಎಲೆ ಹಾಕ್ತಾ ಇದ್ದಾರೆ ಸ್ವಾಮಿಯವ್ರಿಗೆ ಎಲ್ರಿಗೂ. ಮನೆಯವ್ರು ಬಂದುಬಿಟ್ಟು ನಮ್ಮ ಮದುವೆ ಆದ ವರ್ಷದಿಂದ ಹಾಕ್ತಾ ಇದ್ದಾರೆ. ಇವ್ರಿಗೆಲ್ಲ ಆಗಲೇ ಹದಿನೆಂಟು ಇಪ್ಪತ್ತು ವರ್ಷ ಆಗಿದೆ, ಎಕ್ಸ್ಪೀರಿಯನ್ಸ್ ಇದೆ ಈ ಸ್ವಾಮಿಯವ್ರಿಗೆಲ್ಲ. ಎಲ್ರಿಗೂ ನೋಡ್ರಿ, ಇಲ್ಲಿಂದ ಕೂರಿಸಿದ್ವಿ ಊಟಕ್ಕೆ. ಅಡುಗೆ ರೂಮ್ ಏನಿದೆ ಅಲ್ಲಿ ಒಂದು ಐದು ಜನ ಆರು ಜನ ಸ್ವಾಮಿಯವ್ರು ಕೂತಿದ್ದಾರೆ. ಅದಾದಮೇಲೆ ಹಾಲಲ್ಲಿ ಕೂತಿದ್ದಾರೆ. ಇಂಥ ಟೈಮಲ್ಲಿ ಚಿಕ್ಕ ಮನೆ ಅಂತ ಅನಿಸುತ್ತೆ, ಅದಾದಮೇಲೆ ಇದ್ದರೆ ಇರಲಿ ಬಿಡಿ, ಮನೆ ಸಣ್ಣದಿರಬೇಕು ಅಂತ ಅನಿಸುತ್ತೆ. ಹೊರಗಡೆನೂ ಎಲ್ಲ ಕೂತಿದ್ದಾರೆ, ಈ ಕಡೆ ಮಕ್ಕಳು ಕೂತಿದ್ದಾರೆ, ಈ ಕಡೆ ಎಲ್ಲ ಸ್ವಾಮಿಯವ್ರನ್ನ ಕೂರಿಸಿದ್ವಿ. ಇಲ್ಲಿ ಅಡುಗೆ ರೂಮಲ್ಲಿ ಇಷ್ಟು ಜನ, ಒಂದು ನಾಲ್ಕು ಒಂದು ಏಳು ಎಂಟು ಜನ ಕೂತಿದ್ದಾರೆ. ಇಲ್ಲಿ ಬಂದು ನಮ್ಮ ಮಾವ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ಅಂದರೆ ಪಾಲ್ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ. ಇದೇನು ನೀರಿನ ಕೊಳವೆ ಇತ್ತು, ಮುಂದೆ ಇಟ್ಟಿದ್ದೀವಿ. ಹೊರಗಡೆ ಇರೋರಿಗೆ ಹೊರಗಡೆನೇ ಕೊಳವೆ ಇದೆ, ಹಂಗಾಗಿ ಅವ್ರಿಗೆಲ್ಲೆಲ್ಲಿ ಹತ್ರ ಆಗುತ್ತೋ ಅಲ್ಲಲ್ಲಿ ನಮ್ಮ ಪಾಲ್ಸ್ವಾಮಿ ಬಂದುಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಬಂದುಬಿಟ್ಟು ಸ್ವಾಮಿಯವ್ರ ಪ್ರಸಾದ ಏನಿದೆ ಹಿಂಗೆ ಎಲ್ಲ ಪೂಜೆ ಮಾಡಬೇಕು. ನಮ್ಮ ಮನೆಯವರೇ ಮಾಡಬೇಕಾಗಿತ್ತು. ಇನ್ನೇನು ಇವ್ರು ಬೇರೆ ಅಲ್ಲ, ನಮ್ಮ ಮನೆಯವ್ರು ಬೇರೆ ಅಲ್ಲ, ಎಲ್ಲರೂ ಒಂದೇ ಅಂತ ಹೇಳ್ಬಿಟ್ಟು ಇವ್ರನ್ನ ಇವ್ರ ಹತ್ರನೇ ಮಾಡಿಸ್ತಾ ಇದ್ದೀವಿ ಗುರುಸ್ವಾಮಿಗಳು ಆಗಿರೋದ್ರಿಂದ. ನೋಡ್ತಾ ಇರ್ಬೋದು, ಎಲ್ಲ ತಟ್ಟೆಗೂ ಹೋಗ್ಬಿಟ್ಟು ಎಲ್ಲರ ಪ್ರಸಾದಕ್ಕೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಸ್ವಾಮಿಯರು. ಇಷ್ಟು ಜನ ಸ್ವಾಮಿಯರು ಬಂದಿದ್ದಾರೆ, ಇನ್ನೊಂದು ಸ್ವಲ್ಪ ಜನ ಸ್ವಾಮಿಯರು ಬಂದಿಲ್ಲ. ಹೋದ ವರ್ಷ ಒಂದು ಎಪ್ಪತ್ತು ಜನ ಸ್ವಾಮಿಯರಿದ್ದರು, ಇನ್ನೂ ಒಂದು ಸ್ವಲ್ಪ ಜನ ಭಾಳ ಜನ ಸ್ವಾಮಿಯರು ಆಗೋರು ಇದ್ದಾರೆ. ಈ ಸರಿ ಸ್ವಲ್ಪ ಮುಂಚೆನೇ ಭಿಕ್ಷೆ ಮಾಡಿಸಿದ್ವಿ. ನಮ್ಮ ಸ್ವಾಮಿಯರು ಇವಾಗ ಈ ತಿಂಗಳು ಇಪ್ಪತ್ತೆಂಟಕ್ಕೆ ಹೋಗ್ತಾರಲ್ವ, ಹಾಗಾಗಿ ಈ ವರ್ಷ ಸ್ವಲ್ಪ ಬೇಗ ಹೋಗ್ತಾಯಿದ್ದಾರೆ. ಹಾಗಾಗಿ ಕಮ್ಮಿ ಜನ ಸ್ವಾಮಿಯರಿದ್ದಾರೆ. ಇವಾಗ ಬಂದು ಶರಣಕ್ಕೆ ಹೋಗ್ತಾ ಇದ್ದಾರೆ.
ಹರಿಹರ ಸುತನೇ, ಅನಾಥ ರಕ್ಷಕನೇ, ಅನ್ನದಾನ ಪ್ರಭುವೇ, ಅನ್ನದಾನ ಪ್ರಭುವೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಶ್ರೀ ಸ್ವಾಮಿ. ಮನೆಗೆ ಎಲ್ಲ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದಾಗ್ಲಂತ ಮೂರ್ ಸರಿ ಕೋರ್ಸನ್ ಕೂಗ್ ಸರ್.
ಇದೆಲ್ಲ ಆದಮೇಲೆ ನೀವು ನೋಡ್ತಾ ಇರ್ಬೋದು, ಹಿಂಗೆ ಸ್ವಾಮಿಯವ್ರದ್ದೆಲ್ಲ ಊಟ ಆದಮೇಲೆ ಹಿಂಗೆ ಒಂದು ಎಲೆಗೆ ಒಂದು ಕಾಯನ್ನು ಇಟ್ಬಿಟ್ಟು ಸ್ವಾಮಿಯವ್ರಿಗೆ ಕಾಣಿಕೆ ಕೊಡ್ತಾಯಿದ್ದೀವಿ. ಕೊಡೋ ಅಂಥವ್ರು ಎಷ್ಟು ಬೇಕಾದರೂ ಕೊಡ್ಬೋದು, ದೇವ್ರು ಕೊಟ್ಟಿರೋದು ನಮ್ಗೆ ಇಷ್ಟು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಾಮಿಯವ್ರಿಗೂ ಒಂದೊಂದು ರೂಪಾಯಿ ಕಾಯನ್ನು ಇಟ್ಬಿಟ್ಟು ಸ್ವಾಮಿಯವ್ರಿಗೆ ಕೊಟ್ಟು ಕೈ ಮುಗಿತಾ ಇದ್ದೀನಿ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ದಯವಿಟ್ಟು ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ, ನಿಮ್ಮ ನಿಮ್ಮಿಂದ ನಮಗೊಂದು ಅನುಕೂಲ ಆಗುತ್ತೆ. ಇದಾದಮೇಲೆ ಸ್ವಾಮಿಯರು ಏನು ಊಟ ಮಾಡಿರ್ತಾರೆ ಆ ಎಲೆಗೆ ನಮಸ್ಕಾರ ಮಾಡಿಬಿಟ್ಟು ಈ ಎಲೆನ ಎತ್ಕೊಳ್ತಾ ಇದ್ದೀನಿ. ಎಲ್ಲ ಎಲೆಗಳು ಹಂಗೆ ಇದ್ವು, ಅವ್ರಿಗೆಲ್ಲ ಕಾಣಿಕೆ ಕೊಟ್ಬಿಟ್ಟು ಆಮೇಲೆ ಬಂದುಬಿಟ್ಟು ಈ ಎಲೆನ ನಾವು ಬೆಳಗ್ಗೆ ಏನು ಹೊಲದಲ್ಲಿ ಹೋಗ್ಬಿಟ್ಟು ಒಂದು ಗುಂಡಿ ತೋಡ್ಬಿಟ್ಟು ಸ್ವಾಮಿಯರು ಊಟ ಮಾಡಿರೋಂಥ ಪ್ರಸಾದದ ಎಲೆ ಎಲ್ಲ ಅಲ್ಲಿಡ್ತೀನಿ. ಎಲ್ಲರದ್ದು ಊಟ ಆಯಿತು. ಇವಾಗ ನೋಡಿರಿ ಸ್ವಾಮಿಯರು ನಮಗೆ ಊಟಕ್ಕೆ ಬಡಿಸ್ತಾ ಇದ್ದಾರೆ. ಇವಾಗ ನಾವೆಲ್ಲ ನಮ್ಮ ಫ್ಯಾಮಿಲಿಯವ್ರು ಏನಿದ್ದೀವಿ ಅವರೆಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ವಿ. ನಮ್ಮ ಅಜ್ಜಿ, ನಮ್ಮ ಮಾವನ ಮಕ್ಕಳು, ನಾವು, ನಮ್ಮ ಅಕ್ಕ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಸ್ವಾಮಿಯರು ನಮಗೆ ಭಿಕ್ಷೆ ನೀಡ್ತಾ ಇದ್ದಾರೆ. ವೇದು ಮತ್ತು ಮನು ಈ ಕಡೆ ಕೂತಿದ್ದಾರೆ. ನಮ್ದೆಲ್ರದ್ದು ಊಟ ಆದರೆ ಎಲ್ಲ ಮುಗ್ದಂಗೆ. ಇಷ್ಟ ಆಗಿತ್ತು ನಮ್ಮ ಮನೇಲಿ ಅಯ್ಯಪ್ಪ ಸ್ವಾಮಿಗಳಿಗೆ ಪ್ರಸಾದ, ನಮ್ಮ ಮನೆಯಲ್ಲಿರೋ ಅಂಥದ್ದು ಇಷ್ಟ ಆಗಿತ್ತು. ಇದಾದಮೇಲೆ ನೋಡ್ತಾ ಇರ್ಬೋದು ಅಯ್ಯಪ್ಪ ಸ್ವಾಮಿ ಫಿಲಮ್ ಬಂದಿತ್ತು. ವೇದು ಪಾಪು ವಿನು ಅಂತೂ ತುಂಬ ಇಂಟ್ರೆಸ್ಟ್ ಪಟ್ಟು ಪಿಕ್ಚರ್ ನೋಡ್ತಾ ಇದ್ದಾರೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಯಾರ್ಯಾರೆಲ್ಲ ನೋಡ್ತೀರಾ ತುಂಬ thanks, thank you for watching ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪೂರ್ತಿ ಪಿಕ್ಚರ್ ಮುಗಿಯೋವರೆಗೂ ಟಿ ವಿ ಆಫ್ ಮಾಡಲೇ ಇಲ್ಲ, ಆ ಥರ ಇಂಟ್ರೆಸ್ಟ್ ಪಟ್ಟು ನೋಡ್ತಾ ಇದ್ದಾಳೆ.